ನಮಸ್ಕಾರ ರೈತ ಬಂಧುವರೇ, ನೀವು ಅಡಿಕೆ, ಕಾಫಿ, ಶುಂಠಿ, ದಾಳಿಂಬ್ರೆ ಹಾಗೂ ಮುಂತಾದ ತೋಟಗಾರಿಕೆ ಬೆಳೆಗಳನ್ನ ತಗೊಳ್ಳಿ. ಅಲ್ಲಿ ಒಬ್ಬ ಕನ್ಸಲ್ಟೆಂಟ್ನ ನೇಮಕ ಮಾಡಿರ್ತಾರೆ. ಒಬ್ಬ ಆರ್ಡಿನರಿ ಪರ್ಸನ್ಗೂ ಎಕ್ಸ್ಟ್ರಾಡಿನರಿ ಪರ್ಸನ್ಗೂ ಇರ್ತಕ್ಕಂಥ ವ್ಯತ್ಯಾಸನೇ ಈ ಒಂದು ಎಕ್ಸ್ಟ್ರಾ ಆಗಿರುತ್ತೆ. ನಿಮಗೆ ಏನೇ ರೋಗ ಬರಲಿ, ಶೀತ, ಕೆಮ್ಮು, ಜ್ವರ ಏನೇ ಬರಲಿ, ಒಂದು ಡೋಲೋ ಸಿಕ್ಸ್ ಫಿಫ್ಟಿ ನುಂಗ್ತೀರಾ, ಪ್ಯಾರಾಸಿಟಮಲ್ ನುಂಗ್ತೀರಾ, ರಾತ್ರಿ ನಿದ್ರೆ ಮಾಡ್ತೀರಾ, ಬೆಳಗ್ಗೆ ಎದ್ಬಿಟ್ಟು ಆರಾಮವಾಗಿ ಕೆಲ್ಸಕ್ಕೆ ಹೋಗ್ತೀರಾ. ಅದೇ ರೀತಿ ನಿಮ್ಮ ಸಸ್ಯದಲ್ಲಿ ಏನೇ ರೋಗ ಬರಲಿ, ಯಾವುದೋ ಒಂದು ಸಿಸ್ಟಮಿಕ್ಕು ಕಾಂಟ್ಯಾಕ್ಟ್ ಇರ್ತಕ್ಕಂಥ ಒಂದು ಶಿಲೀಂಧ್ರನಾಶಕನ ಬಳಸ್ತೀರಾ, ಅಲ್ಲಿ ರೋಗನ ಹತೋಟಿ ಮಾಡ್ತೀರಾ, ಹತೋಟಿ ಆಗುತ್ತೆ. ಸಡನ್ ಒನ್ ಟೈಮಲ್ಲಿ ನೀವು ಪ್ಯಾರಾಸಿಟಮಾಲ್ ತಗೊಂಡ್ರು ಅಥವಾ ಡೋಲೋ ಸಿಕ್ಸ್ ಫಿಫ್ಟಿ ತಗೊಂಡ್ರು, ಯಾವುದೇ ಮಾತ್ರೆ ತಗೊಂಡ್ರು ನಿಮಗೆ ಜ್ವರ ಹತೋಟಿ ಬರೋದಿಲ್ಲ. ಆಗ ನೀವು ಡಾಕ್ಟರ್ ಬಳಿ ಹೋಗ್ತೀರಿ. ಅದೇ ರೀತಿ ಸಸ್ಯಗಳಲ್ಲೂ ಕೂಡ ನೀವು ಎನಿ ಕಾಂಟ್ಯಾಕ್ಟ್ ಸಿಸ್ಟಮಿಕ್ ಏನೇ ಶಿಲೀಂಧ್ರನಾಶಕ ಉಪಯೋಗಿಸಿದ್ರು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ಪ್ಲಾಟಿಗೆ ಪ್ಲಾಟೇ ಸರ್ವನಾಶ ಆಗೋಗಿರುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಬಂದಿರತಕ್ಕಂಥ ರೋಗ ಅಲ್ಲಿ ಬ್ಯಾಕ್ಟೀರಿಯಲ್ ಅಥವಾ ವೈರಸ್ ಆಗಿರುತ್ತೆ. ಸಸ್ಯಗಳಲ್ಲಿ ಬರ್ತಕ್ಕಂಥ ಎಂಬತ್ತೈದು ಪ್ರತಿಶತ ರೋಗಾಣುಗಳು ಈ ಒಂದು ಶಿಲೀಂಧ್ರದಿಂದ ಬರುತ್ತೆ. ಈ ಒಂದು ಶಿಲೀಂಧ್ರಕ್ಕೆ ಗಾಳಿಲಿ ಗುಂಡಾರಿಸ್ದಂಗೆ ಯಾವುದೇ ಶಿಲೀಂಧ್ರನಾಶಕ ಕೊಟ್ಟರು ಅಲ್ಲಿ ಕಂಟ್ರೋಲ್ ಬರುತ್ತೆ. ಆದರೆ ಈ ಬ್ಯಾಕ್ಟೀರಿಯಲ್ ಹಾಗೂ ವೈರಲ್ ಆ ಥರ ಅಲ್ಲ. ಬನ್ನಿ, ಈ ಒಂದು ಬ್ಯಾಕ್ಟೀರಿಯಲ್ ಹಾಗೂ ಫಂಗಲ್ ಡಿಸೀಸ್ನ ಯಾವ ರೀತಿಯಾಗಿ ನಾವು ಗುರುತಿಸೋದು ಹಾಗೂ ಈ ಒಂದು ರೋಗಗಳಿಗೆ ಯಾವ ರೀತಿಯಾಗಿ ನಾವು ಉಪಚರಿಸೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೀವು ಒಂದು ಶಿಲೀಂಧ್ರ ರೋಗ ನೋಡಿರಿ, ನೀವು ಯಾವುದೇ ಯಾವುದೋ ಒಂದು ಬಟ್ಟೆನ ಹಾಕೊಳ್ತೀರಾ, ನಿಮಗೆ ಅವರಿಗೆ ಮೈ ತುರ್ಕೆ ಇರುತ್ತೆ, ನಿಮಗೂ ಮೈ ತುರ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಈ ಒಂದು ಶಿಲೀಂಧ್ರ ರೋಗ ಪಕ್ಕದ ಹೊಲದಲ್ಲಿರುತ್ತೆ, ನಿಮ್ಮ ಹೊಲಕ್ಕೂ ಬರುತ್ತೆ. ಇದು ಗಾಳಿ ಮುಖಾಂತರ ಸರಾಗವಾಗಿ ಹರಡುತ್ತೆ. ಈ ಒಂದು ಫಂಗಲ್ ಸ್ಪೋರ್ಸ್ ನಮ್ಮ ಸಸ್ಯದ ಮೇಲೆ ಬಿದ್ರು ಆ ಸ್ಪೋರ್ಸ್ ಮೇಲ್ಗಡೆ ಕೈಕಾಲುಗಳಿರ್ತವೆ, ಐಫೆ ಅಂತ ಹೇಳ್ಬಿಟ್ಟು, ಅವು ಸಸ್ಯದ ಒಳಗಡೆ ಇಳಿದ್ಬಿಟ್ಟು ಸಸ್ಯದ ಮೇಲೆ ಅವಲಂಬಿತವಾಗ್ಬಿಟ್ಟು ಅಲ್ಲೇ ಜೀವನವನ್ನ ಕಳೀತವೆ. ಆದ್ರೆ ಬ್ಯಾಕ್ಟೀರಿಯಲ್ ಆ ಥರ ಅಲ್ಲ. ಬ್ಯಾಕ್ಟೀರಿಯಾಗಳು, ವೈರಸ್ಗಳು ನಮ್ಮ ಸ್ಕಿನ್ ಮೇಲೆ ಇದ್ರು ಅದು ಅಲ್ಲಿ ಬದುಕೋದಕ್ಕೆ ಚಾನ್ಸೇ ಇಲ್ಲ. ಇವು ಬ್ಯಾಕ್ಟೀರಿಯಲ್ ನಮಗೆ ತಗೊಳ್ಳಿ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಬಂದಿರತಕ್ಕಂತ ಒಬ್ಬ ವ್ಯಕ್ತಿಯ ಎಂಜಲು ಅಥವಾ ರಕ್ತ ಅಥವಾ ಒಂದು ಇನ್ನಾರ್ದ ಯಾವುದೇ ಒಂದು ಟಿಶ್ಯೂ ನಮ್ಮ ದೇಹದಲ್ಲಿ ಎಂಟ್ರಿ ಆದಾಗ ಮಾತ್ರ ಅಲ್ಲಿ ಬ್ಯಾಕ್ಟೀರಿಯಲ್ ರೋಗಾಣು ಬರುತ್ತೆ. ಅದೇ ರೀತಿ ನಮ್ಮ ಸಸ್ಯದಲ್ಲೂ ಕೂಡ ನೀವು ಏನೋ ಕುಡಿ ಜುಟ್ಟಿರ್ತೀರಾ, ಏನೋ ಗಾಯ ಮಾಡಿರ್ತೀರಾ, ಏನೋ ಸ್ವಲ್ಪ ಗಿಡಗಳನ್ನ ಕಡ್ದಿರ್ತೀರಾ, ಈ ಒಂದು ಗಾಯದ ಮುಖಾಂತರಗಳು ಬ್ಯಾಕ್ಟೀರಿಯಾಗಳು ಅದ್ರ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಬದುಕ್ತವೆ. ಅದನ್ನು ಇಲ್ಲ ಅಂತಂದ್ರು ಯಾವ್ದಾದ್ರು ವೆಕ್ಟರ್ಗಳ ಮುಖಾಂತರ, ನಮ್ಗೆ ಯಾವ ರೀತಿ ಸೊಳ್ಳೆಗಳ ಮುಖಾಂತರ ನ್ಯೂಮೋನಿಯಾ, ಟಿ ಬಿ ಬರುತ್ತಲ್ಲ, ಅದೇ ರೀತಿ ಸಸ್ಯದಲ್ಲೂ ಕೂಡ ಈ ಒಂದು ರಸ ಇರುವ ಕೀಟಗಳ ಮುಖಾಂತರ ಅಲ್ಲಿ ವೈರಸ್ಗಳು ಬರ್ತಕ್ಕಂಥ ಹಾಗೂ ಬ್ಯಾಕ್ಟೀರಿಯಾಗಳು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇರುತ್ತೆ. ಶಿಲೀಂಧ್ರಗಳ ಉದ್ದೇಶ ಆ ಒಂದು ಸಸ್ಯಗಳ ಮೇಲೆ ಹೋಗ್ಬಿಟ್ಟು ಅವಲಂಬಿತವಾಗಿ ಅದರ ಮೇಲೆ ಜೀವನ ಮಾಡ್ಬೇಕನ್ನೋದು ಇರುತ್ತೆ. ಬಟ್ ಬ್ಯಾಕ್ಟೀರಿಯಾ ಹಾಗೂ ವೈರಸ್ಗಳು ಆ ಥರ ಅಲ್ಲ. ಆ ಒಂದು ಸಸ್ಯಗಳನ್ನ ಸಂಪೂರ್ಣವಾಗಿ ಸಾಯಿಸ್ಬಿಟ್ಟು ಅದನ್ನ ತಿಂದು ಬದುಕಬೇಕನ್ನೋದು ವೈರಸ್ ಹಾಗೂ ಬ್ಯಾಕ್ಟೀರಿಯಾಗಳ ಲಕ್ಷಣ ಆಗಿರ್ತದೆ. ಇದು ಶಿಲೀಂಧ್ರ ರೋಗನ ಅಥವಾ ಬ್ಯಾಕ್ಟೀರಿಯಲ್ ರೋಗನ ಅಂತ ಹೇಳಿ ಅನುಮಾನ ಇತ್ತು ಅಂತಂದ್ರೆ ನೀವು ಕೂಡಲೇ ಒಂದು ಶುದ್ಧವಾದ ಬೀಕರನ್ನ ತಗೊಳ್ಳಿ. ಶುದ್ಧವಾದ ಬೀಕರನ್ನ ತಗೊಂಡ್ಬಿಟ್ಟು ಸಸ್ಯದ ಒಂದು ಕಡ್ಡಿಯನ್ನ ಅಥವಾ ಬೇರನ್ನ ಅಥವಾ ಗೆಡ್ಡೆಯನ್ನ ತಗೊಂಡ್ಬಿಟ್ಟು ಅದರಲ್ಲಿ ಅದ್ದಿ, ಅಲ್ಲಿ ಅದ್ದಿದಂತಹ ಸಂದರ್ಭದಲ್ಲಿ ಸಿಗರೇಟ್ನಿಂದ ಹೊರಗೆ ಬರ್ತಕ್ಕಂತ ಹೊಗೆ ಅಥವಾ ಊದುಬತ್ತಿಯಿಂದ ಹೊಗೆ ಬರುತ್ತಲ್ಲ, ಆ ರೀತಿಯಾದಂತಹ ಹೊಗೆಯು ಈ ಒಂದು ಕಟ್ ಮಾಡಿದಂತಹ ತುದಿಯಿಂದ ಹೊರಗಡೆ ಬರುತ್ತೆ. ಆ ರೀತಿ ಏನಾದ್ರೂ ಅಲ್ಲಿ ಬಂತು ಅಂತ ಅಂದ್ರೆ ಕನ್ಫರ್ಮ್ ಮಾಡ್ಕೊಳ್ಳಿ, ಅದು ಬ್ಯಾಕ್ಟೀರಿಯಲ್ ರೋಗ ಆಗಿರುತ್ತೆ. ಈ ಒಂದು ಬ್ಯಾಕ್ಟೀರಿಯಲ್ಗಳು ಒಂದು ಎಂಜೈಮ್ ಅನ್ನ ಸೀಕ್ರೆಟ್ ಮಾಡುತ್ತೆ. ಈ ಒಂದು ಎಂಜೈಮ್ಗಳು ಸಸ್ಯದ ಕೋಶಗಳನ್ನ ಸಾಯಿಸ್ಬಿಟ್ಟು ಅಲ್ಲಿ ಅದು ನಿರ್ಜೀವ ಆಗಂಗ್ ಮಾಡುತ್ತೆ. ನೀವು ಬ್ಯಾಕ್ಟೀರಿಯಲ್ ರೋಗಾಣು ಬಂದಂತಹ ಒಂದು ಸಸಿಗಳಲ್ಲಿ ನೋಡಿದ್ರೆ ಅಲ್ಲಿ ಒಂದು ಕಪ್ಪು ಚುಕ್ಕೆ ಇರುತ್ತೆ. ಕಪ್ಪು ಚುಕ್ಕೆ ಹಳದಿ ವೃತ್ತಾಕಾರ ಇರುತ್ತೆ, ಇಲ್ಲ ಮೇಲ್ಗಡೆ ಕಜ್ಜಿ ತರ ಲೆಜೆಂಡ್ಸ್ ತರ ಬಂದಿರುತ್ತೆ, ಅಥವಾ ಈ ಕಾಂಡದ ಮೇಲೆ ಸುಟ್ಟಂಗಾಗಿರುತ್ತೆ. ಇವು ಎಲ್ಲ ಬ್ಯಾಕ್ಟೀರಿಯಲ್ ಸಿಂಪ್ಟಮ್ಸ್ ಆಗಿರುತ್ತೆ. ಯಾಕಂತ ಅಂದ್ರೆ ಅದು ಈ ಬ್ಯಾಕ್ಟೀರಿಯಲ್ ಸೂಸಿರ್ತಕ್ಕಂಥ ಎಂಜೈಮ್ಸ್ ಇಂದ ಅಲ್ಲಿ ಡ್ಯಾಮೇಜ್ ಆಗಿರುತ್ತೆ. ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರುತ್ತೆ. ಅದೇ ರೀತಿ ಈ ಒಂದು ಬ್ಯಾಕ್ಟೀರಿಯಲ್ಗಳು ಈ ಆಹಾರಗಳು ಹಾಗೂ ನೀರು ಸರಾಗವಾಗಿ ಹೋಗೋದನ್ನ ಅಡ್ಡಿಪಡಿಸ್ಬಿಟ್ಟು ಈ ಅನ್ನನಾಳ ಹಾಗೂ ನೀರಿನ ನಾಳಗಳನ್ನ ಸಂಪೂರ್ಣವಾಗಿ ನಾಶ ಮಾಡಿರುತ್ತೆ. ಈ ವಿಲ್ಟ್, ಬ್ಯಾಕ್ಟೀರಿಯಲ್ ವಿಲ್ಟ್ ಬಂದಂತಹ ಸಂದರ್ಭದಲ್ಲಿ ನೀವೇನಾದ್ರೂ ಅದನ್ನ ಅಡ್ಡ ಕಡ್ಬಿಟ್ಟು ನೋಡಿದ್ರೆ ಒಳಗಡೆ ಅನ್ನನಾಳ ಹಾಗೂ ಈ ಒಂದು ನೀರಿನ ನಾಳ ಡ್ಯಾಮೇಜ್ ಆಗಿರುತ್ತೆ. ನಾನು ವಿಡಿಯೋದಲ್ಲೇ ಮೊದಲನೇ ಹೇಳ್ದಂಗೆ ಈ ಶಿಲೀಂಧ್ರ ರೋಗನ ಗಾಳಿಲಿ ಗುಂಡಾರಿಸ್ದಂಗೆ ತುಂಬಾ ಯಾವ್ದೇ ನೀವು ಒಂದು ಶಿಲೀಂಧ್ರನಾಶಕ ಕೊಟ್ಬಿಟ್ರು ಅದು ಈಸಿಯಾಗಿ ಹತೋಟಿ ಬರುತ್ತೆ. ಬಟ್ ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ರೆಸಿಸ್ಟೆನ್ಸ್ ಹಾಗೂ ರಿಸರ್ಜೆನ್ಸ್ ಬಿಲ್ಡಪ್ ಆಗ್ಬಿಟ್ಟು ಕೆಲವೊಂದು ಮಾಲಿಕ್ಯೂಲ್ಗಳು ವರ್ಕ್ ಆಗ್ತಾ ಇಲ್ಲ. ನೀವು ಶಿಲೀಂಧ್ರನಾಶಕಗಳ ಐಆರ್ ಮಾಲಿಕ್ಯೂಲ್ಗಳನ್ನ ಉಪಯೋಗಿಸ್ಬಿಟ್ಟು ಈ ಒಂದು ಶಿಲೀಂಧ್ರನಾಶಕವನ್ನ ಉಪಯೋಗಿಸಿ ನೀವು ಶಿಲೀಂಧ್ರಗಳನ್ನ ಹತೋಟಿ ಮಾಡಬಹುದಾಗಿದೆ. ಬಟ್ ಈ ಬ್ಯಾಕ್ಟೀರಿಯಲ್ ಹತೋಟಿ ಮಾಡೋದು ತುಂಬಾ ಕಷ್ಟ ಆಗಿರುತ್ತೆ. ಯಾಕಂತ ಅಂದ್ರೆ ಈ ಒಂದು ಬ್ಯಾಕ್ಟೀರಿಯಲ್ಗಳು ಸಸ್ಯದ ಮೇಲಿರೋದಿಲ್ಲ, ಈ ಒಂದು ಸಸ್ಯದ ಒಳಗಡೆ ಇರುತ್ತೆ. ನೀವು ಏನೇ ಔಷಧಿಯನ್ನ ಸಿಂಪರಣೆ ಮಾಡಿದ್ರು ಅದು ಬ್ಯಾಕ್ಟೀರಿಯಾಕ್ಕೆ ತಾಕೋದಿಲ್ಲ. ಹಾಗಾಗಿ ನೀವು ಆದಷ್ಟು ಸಿಸ್ಟಮಿಕ್ ಇರ್ತಕ್ಕಂಥ ಆಂಟಿಬಯೋಟಿಕ್ ಔಷಧಿಗಳನ್ನ ಅದು ಅನ್ನನಾಳ ಹಾಗೂ ರಕ್ತನಾಳಗಳ ಮುಖಾಂತರ ಹೋಗ್ಬಿಟ್ಟು ಈ ಒಂದು ಬ್ಯಾಕ್ಟೀರಿಯಾಗೆ ಅಲ್ಲಿ ಬಡದಂತಹ ಸಂದರ್ಭದಲ್ಲಿ ಈ ಒಂದು ಬ್ಯಾಕ್ಟೀರಿಯಾಗಳು ಸಾಯ್ತವೆ.
ಮುಂಜಾಗ್ರತಾ ಕ್ರಮವಾಗಿ ಆದಷ್ಟು ರೋಗಮುಕ್ತ ಹಾಗೂ ರೆಸಿಸ್ಟೆನ್ಸ್ ಇರತಕ್ಕಂಥ ತಳಿಯನ್ನು ಆಯ್ಕೆ ಮಾಡಿ. ಬ್ಲೀಚಿಂಗ್ ಪೌಡರ್ ಎಂಟು ಕೆ ಜಿ ಪ್ರತಿ ಎಕರೆಗೆ ಪ್ರತಿ ಮೂರರಿಂದ ನಾಲ್ಕು ತಿಂಗಳಿಗೊಮ್ಮೆ ಬಳಸಿ ಭೂಮಿಯನ್ನು ಒದ್ದೆ ಮಾಡಿ. ಚಾಟಣಿ ಮಾಡುವಂತಹ ಕತ್ತರಿಯನ್ನು ಸೋಡಿಯಂ ಹೈಪೋಕ್ಲೋರೈಡ್ ದ್ರಾವಣದಲ್ಲಿ ಅದ್ದಿ ಚಾಟಣಿಯನ್ನು ಮಾಡಿ. ರೋಗಬಾಧಿತ ವಸ್ತುಗಳು ಆದಷ್ಟು ನೀವು ಅದನ್ನು ತೆಗೆದುಕೊಂಡು ತೋಟದಿಂದ ಹೊರಗಡೆ ಹೋಗಿ ಸುಟ್ಟು ಹಾಕಿ. ರೋಗ ಬಂದ ಜಾಗಕ್ಕೆ ನೀವು ಅಲ್ಲಿ ಯಾವುದೇ ಇಂಟರ್ಕಲ್ಟಿವೇಟ್ ಆಪರೇಷನ್ ಅನ್ನ ಮಾಡಬೇಡಿ. ಆ ಜಾಗಕ್ಕೆ ಆದಷ್ಟು ಹೋಗುವುದನ್ನು ಅವಾಯ್ಡ್ ಮಾಡಿ. ಮೂರು ವರ್ಷ ಬ್ಯಾಕ್ಟೀರಿಯಲ್ ಬರ್ತಕ್ಕಂಥ ಬೆಳೆಗಳನ್ನು ನೀವು ಆದಷ್ಟು ಕಡಿಮೆ ಮಾಡಿ. ಕಾಂಡದ ಮೇಲೆ ಅದೇನಾದರೂ ಗಾಯ ಆಗಿತ್ತು ಅಂತಂದ್ರೆ ಆ ಗಾಯದ ಮೇಲೆ ಬ್ಲೈಟಾಕ್ಸ್ ಪೇಸ್ಟನ್ನು ಹಚ್ಚಿ ಉಪಚರಿಸಿ. ಬ್ಯಾಕ್ಟೀರಿಯಲ್ ರೋಗ ಬಾಧೆಗೆ ಒಳಗಾದಂತಹ ಹೊಲಗಳಲ್ಲಿ ಅಥವಾ ತಾಕುಗಳಲ್ಲಿ ನೀವು ಪ್ರತಿ ವಾರಕ್ಕೊಮ್ಮೆ ನಾಲ್ಕರಿಂದ ಐದು ಸ್ಪ್ರೇಯನ್ನು ಕಂಪಲ್ಸರಿ ಕೈಗೊಳ್ಳಬೇಕಾಗ್ತದೆ. ರೋಗ ಹತೋಟಿ ಬಂದಿದೆ ಅಂತ ಹೇಳ್ಬಿಟ್ಟು ಈ ಶೆಡ್ಯೂಲನ್ನು ನೀವು ಅರ್ಧಕ್ಕೆ ನಿಲ್ಲಿಸಬೇಡಿ. ಈ ಶೆಡ್ಯೂಲನ್ನು ನೀವು ನಾಲ್ಕರಿಂದ ಐದು ಸ್ಪ್ರೇಯನ್ನು ಕೈಗೊಳ್ಳಬೇಕಾಗ್ತದೆ. ನಾನು ಮಾಡ್ತಕ್ಕಂಥ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆಯಿತು ಅಂತಂದರೆ ಈ ಒಂದು ವಿಡಿಯೋಗಳನ್ನ ನಿಮ್ಮ ವಾಟ್ಸಪ್ ಗ್ರೂಪ್, ಫೇಸ್ಬುಕ್ ಗ್ರೂಪ್ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.